ಮೈಸೂರು ಜಿಲ್ಲೆಯ ಏನು 10ನೇ ತರಗತಿ ಮಕ್ಕಳು ಹಾಜರಾಗಿದ್ದರು, ಅವರೆಲ್ಲ ಪೋಷಕರಿಗೂ ಮತ್ತು ಎಲ್ಲ ಪೋಷಕರಿಗೂ ನಾನು ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪೋಷಕರು ಉತ್ತಮವಾದ ಸಹಕಾರ ಕೊಟ್ಟು ತಮ್ಮ ಮಕ್ಕಳ ಭವಿಷ್ಯದ ಕಡೆ ಚಿಂತನೆ ಮಾಡಿ ಒಂದು ಉತ್ತಮವಾದ ಫಲಿತಾಂಶ ತರೋದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಎಚ್ ಸಿ ಮಹದೇವಪ್ಪನವರು ಮತ್ತು ಎಲ್ಲ ಮಾನ್ಯ ಶಾಸಕರುಗಳು ನಮ್ಮ ಫಲಿತಾಂಶಕ್ಕೆ, ಮಕ್ಕಳ ಕಲಿಕೆಗೆ ಒಂದು ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡಿ ಒಂದು ಉತ್ತಮವಾದ ಫಲಿತಾಂಶ ತರೋದಕ್ಕೆ ನಮ್ಮ ಕಚೇರಿಯ ನೋಡಲ್ ಅಧಿಕಾರಿಗಳಂಥ EO ಶಿಕ್ಷಣಾಧಿಕಾರಿಗಳಂಥ ವೆಸ್ಲಿ ಮೇಡಮ್ನವರು ಮತ್ತು ಅದೇ ರೀತಿ ಶಿಕ್ಷಣಾಧಿಕಾರಿಗಳಂಥ ನಮ್ಮ ಅನಂತರಾಜರವರು ಮತ್ತು ನಮ್ಮೆಲ್ಲ ವಿಷಯ ಪರಿವೀಕ್ಷಕರು ಮತ್ತು ಎಲ್ಲ ನಮ್ಮ ಇಲಾಖೆ DOPSC ಅವರು ಮತ್ತು ಎಲ್ಲ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ಗಳ ಒಂದು ತಂಡದ ಮಾರ್ಗದರ್ಶನದ ಮೂಲಕ ಇವತ್ತು ನಮ್ಮ ಮೈಸೂರಿನ SLC ಫಲಿತಾಂಶ 19ನೇ ಸ್ಥಾನದಲ್ಲಿದ್ದಿದ್ದು ಈ ವರ್ಷ ನಮಗೆ 7ನೇ ಸ್ಥಾನಕ್ಕೆ ನಾವು ಬರೋದಕ್ಕೆ ಎಲ್ಲರೂ ಕೂಡ ಶ್ರಮದಿಂದ ಆಗಿ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಎರಡನೇದಾಗಿ ಮಾಧ್ಯಮ ಮಿತ್ರರು ಕೂಡ ಪೋಷಕರು ಯಾವ ರೀತಿ ನಡ್ಕೊಳ್ಬೇಕು ಮತ್ತು ಮಕ್ಕಳು ಯಾವ ರೀತಿ ಕಲಿಬೇಕು, ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ಯಾವ ರೀತಿ ವೇಳಾಪಟ್ಟಿ ಹಾಕ್ಕೊಳ್ಬೇಕು ಅನ್ನೋದನ್ನು ನಾವೇನು ಶ್ರಮವನ್ನು ಪಟ್ಟಿದ್ವಿ ಅದ್ರ ಪ್ರಕಾರವಾಗಿ ಪೋಷಕರಿಗೆ ತಲುಪುವಂಥ ಮತ್ತು ಮಕ್ಕಳಿಗೆ ತಲುಪುವಂಥ ಪ್ರಕ್ರಿಯೆಯನ್ನು ಮಾಧ್ಯಮದವರು ಮಾಡಿದರೆ ನಿಮಗೂ ಕೂಡ ನಾನು ಎರಡನೇದಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮೂರನೇದಾಗಿ ನಮ್ಮ ಎಲ್ಲ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಮಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಮೀಟಿಂಗಲ್ಲೂ ಕೂಡ ಒಂದು ಸಹಕಾರ ಮತ್ತು ಸಂಪನ್ಮೂಲಗಳು ಮತ್ತು ಬುಕ್ಕುಗಳನ್ನು ಸಹ ರಚನೆ ಮಾಡಿ ಸಂಬಂಧಪಟ್ಟಂಥ ತಾಲೂಕಿನ ಫಲಿತಾಂಶನ ಉತ್ತಮಪಡಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ತುಂಬ ಅಭಿವೃದ್ಧಿಯಾದ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ BRC ಅವರು, ಅದೇ ರೀತಿ ECOಗಳು, ಅದೇ ರೀತಿ ಮುಖ್ಯವಾಗಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಸರ್ಕಾರಿ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಎಲ್ಲ ಮುಖ್ಯ ಶಿಕ್ಷಕರು ಕೂಡ ಪ್ರತಿ ಹಂತದಲ್ಲೂ ಕೂಡ ಮಗುವಿನ ರಾತ್ರಿ ಹಗಲು ಇಲ್ದೇ ಮಕ್ಕಳ ಮನೆಗೆ ಭೇಟಿ ಕೊಟ್ಟು ಮಕ್ಕಳು ಯಾವ ಕಲಿಕೆಲಿದೆ ಅವ್ರಿಗೆಲ್ಲನೂ ಕೂಡ ಒಂದು ಉತ್ತಮವಂತ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ. ಅವರಿಗೆ ನಾನು ಇಲಾಖೆ ಪರವಾಗಿ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಈ ಬಾರಿ ನಮ್ಮ SLC ಪರೀಕ್ಷೆ ಫಲಿತಾಂಶ 7ನೇ ಸ್ಥಾನಕ್ಕೆ ಬಂದಿದೆ. ಈ 7ನೇ ಸ್ಥಾನಕ್ಕೆ ಬರಬೇಕು ಅಂತಂದರೆ ಎಲ್ಲರೂ ಕೂಡ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ನಮಗೆ ಈ ಸರಿ ಒಟ್ಟು 38,175 ಮಕ್ಕಳುಗಳು ಈ ಸರಿ ಪರೀಕ್ಷೆಗೆ ಹಾಜರಾಗಿದ್ದರು. 32,639 ಮಕ್ಕಳುಗಳು ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಅದೇ ರೀತಿ 85.5, ಹೋದ ಸರಿ ನಮ್ಮದು 81, 82 ಈ ರೀತಿ ಇತ್ತು. ಈ ಸರಿ 85% ನಾವು ಸ್ಥಾನ ಪಡ್ಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ 7ನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಹೋದ ಸರಿ 19 ಸ್ಥಾನ ಇತ್ತು, ಈ ಸರಿ 7ನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ನಾನು ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮಕ್ಕಳು ತಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊಳ್ಳೋದ್ರಲ್ಲಿ ಶ್ರಮ ವಹಿಸಿದ್ದಾರೆ. ಯಾರು ಅತಿ ಡಿಸ್ಟಿಂಕ್ಷನ್ ತೇರ್ಗಡೆಯಿದ್ದಾರೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಕ್ಲಾಸಲ್ಲಿ ತೊಗೊಂಡವರು ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಸೆಕೆಂಡ್ ಕ್ಲಾಸಲ್ಲಿ ತೊಗೊಂಡ್ರು ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ಅದೇ ರೀತಿ 3ನೇ ದರ್ಜೆಯಲ್ಲಿ ಪಾಸಾಗೋರು ಕೂಡ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಒಟ್ಟಿನಲ್ಲಿ ನಮ್ಮ ಮೈಸೂರು ಜಿಲ್ಲೆ ಒಂದು ಇತಿಹಾಸ ರಥ ಮತ್ತು ಉತ್ತಮವಾದಂಥ ಏನು ಶೈಕ್ಷಣಿಕ ಪ್ರಗತಿಗೆ ಹಿಂದಿನ ಮಹಾರಾಜರು ಮತ್ತು ಹಿಂದಿನ ಇತಿಹಾಸದ ಪ್ರಕಾರ ಯಾವ ರೀತಿ ಒತ್ತನ್ನು ಕೊಡ್ತಾಯಿದ್ರು, ಅದೇ ರೀತಿ ಈ ಸರಿಯೂ ಕೂಡ ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಕಿರೀಟ ಬಂದ ರೀತಿ ಒಂದು 7ನೇ ಸ್ಥಾನದಲ್ಲಿದೆ. ಮುಂದಿನ ದಿನಗಳಲ್ಲಿ ನಾವು ಇದು ಈಗಲಿಂದನೇ ಜೂನಿಂದನೇ ಒಂದು ಉತ್ತಮವಾದಂಥ ಕ್ರೇಜನ್ನು ನಂಬಿಕೊಂಡು ಮುಂದಿನ ಬಾರಿ ಅಥವಾ ಮೊದಲನೇ ಸ್ಥಾನ ಅಥವಾ ಎರಡನೇ ಸ್ಥಾನ ತರೋದಕ್ಕೆ ನಾವು ಶ್ರಮವನ್ನು ಪಡ್ತೀವಿ, ಒಂದು ಕ್ರಿಯಾಯೋಜನೆಯನ್ನು ಹಾಕ್ಕೊಳ್ತೀವಿ. ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸಹಕಾರ ಕೊಡಬೇಕು. ಅದೇ ರೀತಿ ನಮ್ಮ ಇಲಾಖೆ ಸಿಬ್ಬಂದಿ ಪೋಷಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಸಂಪೂರ್ಣವಾಗಿ ಶ್ರಮವನ್ನು ಪಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಅವರಿಗೆ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಷ್ಟು ಹೇಳ್ತಾ ನಮ್ಮ ಮೈಸೂರು ಜಿಲ್ಲೆ ಇನ್ನೂ ಉತ್ತುಂಗದ ಸ್ಥಾನಕ್ಕೆ ತರುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಾವು ಈ ಮಟ್ಟದಲ್ಲಿ ಪ್ರತಿಜ್ಞೆ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ.